Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತಿನ ಒಂದು ಮೋಟಿವೇಶನ್ ವಿಡಿಯೋ ಬಂದು ಫ್ರೆಂಡ್ಸ್, ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗೋದು. ಒಳ್ಳೇದು ಒಂದು ಕಡೆ ಇದ್ದರೆ ಕೆಟ್ಟದೊಂದು ಕಡೆ ಇರುತ್ತೆ. ಕೆಟ್ಟದ್ದು ನಾವು ಎಷ್ಟು ಮಾಡ್ತಾ ಇರ್ತೀವೋ ನಮಗೆ ಕೆಟ್ಟದೇ ನಡೀತಾ ಇರುತ್ತೆ ಹೊರತು ಯಾವತ್ತೂ ಒಳ್ಳೇದು ಅನ್ನೋದಾಗಲ್ಲ. ನಾವು ಎಷ್ಟು ಒಳ್ಳೇದು ಮಾಡ್ಕೊತಾ ಇರ್ತೀವೋ ಅಷ್ಟು ಕೆಲವರು ಒಂದು ದೃಷ್ಟಿಲಿ ನಾವು ಕೆಟ್ಟವರಾಗೇ ಕಾಣಿಸ್ತೀವಿ. ನಮ್ಮ ಒಳ್ಳೆತನ ಎಲ್ಲಿವರೆಗೂ ಇರಬೇಕು ಅಂದರೆ ದೇವರೇ ನಮ್ಮ ಮುಂದೆ ತಲೆ ಬಾಗಬೇಕು, ಆ ಥರ ನಮ್ಮ ಒಳ್ಳೆತನ ಇರಬೇಕು. ಯಾವಾಗಲೂ ದೇವ್ರ ಮೆಚ್ಚಿ ನಡೆದ್ರೆ ಭಗವಂತ ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮನ್ನ ಕೈ ಹಿಡಿತಾನೆ ಅನ್ನೋದಕ್ಕೆ ಸಾಕ್ಷಿ ನಾನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಲೈಫಲ್ಲಿ ನಾನು ಹುಟ್ಟಿದಾಗ್ಲಿಂದನೂ ಇಲ್ಲಿವರೆಗೂ ಕಷ್ಟದ ದಿನಗಳೇ ನೋಡಿದ್ನೇ ಹೊರತು ಖುಷಿ ನೆಮ್ಮದಿ ಅನ್ನೋದು ಏನು ಅಂತಲೇ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕಂದ್ರೆ ಕಷ್ಟ ಅನ್ನೋದೇ ನನ್ನ ಹಿಂದೆ ಈಗ ಮುಗೀತು ಅಂದರೆ ಈ ಕ್ಷಣಕ್ಕೆ ನಾನಿದ್ದೀನಿ ಅಂದ್ಕೊಂಡು ಬರ್ತೈತೆ. ಆದರೆ ನಾನು ಎಂದೂ ದೇವ್ರನ್ನ ಕೈ ಬಿಡಲಿಲ್ಲ. ನೀನು ಕಷ್ಟ ಕೊಡ್ತೀಯೋ ಸುಖ ಕೊಡ್ತೀಯೋ ಎರಡು ನಿನಗೆ ಬಿಟ್ಟಿದ್ದು ಅಂತಂದ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕಿ ಬದುಕಿದ್ನೇ ಹೊರತು ಎಲ್ಲಿ ಸೋಲು ಅನ್ನೋದನ್ನ ನಾನು ಒಪ್ಕೊಳ್ಳೇ ಇಲ್ಲ ಫ್ರೆಂಡ್ಸ್. ಯಾಕಂದರೆ ನೀನು ಎಷ್ಟು ಕಷ್ಟ ಕೊಡ್ತೀಯೋ ಅಷ್ಟು ನಾನು ಗಟ್ಟಿ ಆಗ್ತೀನಿ ಅಂತ. ಆ ಭಗವಂತ ಏನು ಅಂದರೆ ಎಷ್ಟು ಕಷ್ಟ ಕೊಟ್ಟು ನೋಡ್ತಾ ಇರ್ತಾನೆ, ಎಲ್ಲಿ ಗಂಟ ಬಾಗಿಸ್ಬೋದು, ಸೋತೋಗ್ಬಿಡ್ತಾಳ, ನನ್ನನ್ನು ಕೈ ಬಿಟ್ಬಿಡ್ತಾಳ ಇವಳು ಅಂದ್ಕೊಂಡು ಅಷ್ಟು ಕಷ್ಟಗಳನ್ನ ಕೊಟ್ಕೊಂಡೇ ಹೋಗ್ತಾ ಇರ್ತಾನೆ. ಆದರೆ ಒಂದು ಸರಿ ಕೈ ಹಿಡ್ದ ಅಂದರೆ ಅವ್ನು ಯಾವ ಟೈಮಲ್ಲಿ ಕೈ ಹಿಡಿತಾನೆ ಅಂದರೆ ನಮಗೆ ತೀರಾ ಅನಿವಾರ್ಯ, ಮುಗ್ದೋಯ್ತು, ನಮ್ಮ ಜೀವನ ಮುಗೀತು, ಇನ್ನೇನು ನಮ್ಮ ಲೈಫೇ ಮುಗೀತು ಅನ್ನೋ ಟೈಮಲ್ಲಿ ನಮಗೊಂದು ದೇವರು ಒಂದು ಆಕಸ್ಮಿಕವಾಗಿ ಒಂದು ಗಿಫ್ಟು ಅಂತ ಕೊಡ್ತಾನೆ ನೋಡಿರಿ, ಅದು ಲೈಫ್ ಲಾಂಗ್ ಮುಗಿಯೋಕ್ಕಾಗಲ್ಲ. ಹಂಗೆ ಕಷ್ಟ ದಿನಗಳನ್ನ ಎಷ್ಟು ಸಹಿಸಿ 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 ಬರ್ತೀವೋ ದೇವರು ಪರೀಕ್ಷೆ ಮೇಲೆ ಪರೀಕ್ಷೆ, ಪರೀಕ್ಷೆ ಮೇಲೆ ಪರೀಕ್ಷೆ ಮಾಡ್ತಾನೇ ಇರ್ತಾನೆ. ಕೂಗ್ತಾನ, ನನ್ನನ್ನು ಬಿಟ್ಬಿಡ್ತಾನ, ಇಲ್ಲ ನನ್ನ ಪೂಜೆ ಮಾಡ್ತಾನ, ನನ್ನ ಮೇಲೆ ನಂಬಿಕೆ ಕಳ್ಕೊತಾನ ಅನ್ನೋ ಮಟ್ಟಕ್ಕೆ ದೇವರು ಕೊಡ್ತಾ ಇರ್ತಾನೆ. ಆವಾಗ ನಾವು ಈ ಕಷ್ಟಗಳನ್ನ ಎದುರಿಸಿ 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 ಯಾವಾಗ ಕಲ್ಲಾಗೋಗ್ತೀವೋ, ಕಲ್ಲಾಗಿ ಇನ್ನು ಕಲ್ಲಾದ್ಮೇಲೆ ಇನ್ನೇನು ಮುಗೀತು ನಮ್ಮ ಜೀವನ ಅನ್ನೋ ಮಟ್ಟಿಗೆ ದೇವ್ರ ಕೈ ಹಿಡಿತಾನೆ ಫ್ರೆಂಡ್ಸ್. ಆ ಒಂದು ನೆಮ್ಮದಿ ಇದೆಯಲ್ಲ, ಅದು ಎಕ್ಸ್ಪೆಕ್ಟೇಷನ್ನೇ ಮಾಡೋಕ್ಕಾಗಲ್ಲ. ಒಳ್ಳೆಯವ್ರಿಗೆ ಭಗವಂತ ಯಾವತ್ತಾದ್ರೂ ಕೈ ಹಿಡ್ದೇ ಹಿಡಿತಾನೆ ಅನ್ನೋದಕ್ಕೆ ನಾನೇ ಉದಾಹರಣೆ. ನಾನು ಎಷ್ಟು ಕಷ್ಟ ಅನುಭವಿಸಿದೆ ಅಂದರೆ ಫ್ರೆಂಡ್ಸ್, ಇಂಥ ಒಂದು ದಿನ ನನಗೆ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನು ಮಾಡ್ಕೊಂಡಿದ್ದಿಲ್ಲ. ಅಂಥ ಒಂದು ಕಷ್ಟದ ದಿನಗಳನ್ನ ಎದುರಿಸಿ ಎದುರಿಸಿ ಎಷ್ಟು ಕಲ್ಲಾಗೋಗಿದೆ ಅಂದರೆ ಮುಗೀತು ನನ್ನ ಲೈಫು, ಇನ್ನೇನು ಇಲ್ಲ ನನ್ನ ಲೈಫಲ್ಲಿ ಅನ್ನೋ ಮಟ್ಟಿಗೆ ಆಗ ದೇವ್ರ ಕೈ ಹಿಡ್ದ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದೃಷ್ಟ ಅನ್ನೋದು ಯಾರು ನನ್ನ ಕೆಳಗೆ ಇಟ್ಟು ಮಾತಾಡಿದ್ರೋ ಅವ್ರಿಗೆ ಚಪ್ಪಲಿ ತಗೊಂಡು ಹೊಡೆದಷ್ಟು ಮಟ್ಟಿಗೆ ನನ್ನನ್ನು ಮೇಲೆ ತಂದಿಟ್ಟ. ಅದನ್ನು ದೇವ್ರು ನಾನು ಯಾವತ್ತೂ ಹೇಳ್ತೀನಲ್ಲ, ಕಲ್ಲಾಗಲ್ಲ ಫ್ರೆಂಡ್ಸ್ ಯಾವತ್ತಿದ್ರು. ಕಷ್ಟ ಆದರೂ ದೇವರೇ, ನನಗೇನು ದೇವರು ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ ಅನ್ನೋ ಮಟ್ಟಿಗೆ ನಾನು ಬದುಕ್ತಾಯಿದ್ದೀನಿ. ಕಷ್ಟ ಕೊಡ್ತೀಯಾ ನೀನೇ, ಸುಖ ಕೊಡ್ತೀಯಾ ನೀನೇ, ಎಲ್ಲ ನೀನೇ, ನೀನು ಬಿಟ್ಟರೆ ನನಗೇನಿಲ್ಲ, ನನಗೇನು ನಿನ್ನ ಸೇವೆ ಮಾಡಬೇಕು ಅಷ್ಟೇ ಫ್ರೆಂಡ್ಸ್. ಎಷ್ಟು ನಾವು ದಾನ ಧರ್ಮ ಎಷ್ಟು ನಾವು ಮಾಡ್ತೀವೋ, ಎಷ್ಟು ನಾವು ದೇವ್ರನ್ನ ನಂಬ್ತೀವೋ, ದೇವ್ರು ನಂಬಿದಷ್ಟು ಕಷ್ಟನೇ ಹೊರತು ಆ ಸುಖ ಇಲ್ಲ. ಯಾಕಂದರೆ ಕೊಡೋರಿಗೆ ದೇವರು ಕಷ್ಟ ಜಾಸ್ತಿ ಕೊಡ್ತಾ ಇರ್ತಾನೆ. ಪರೀಕ್ಷೆಗಳ ಮೇಲೆ ಪರೀಕ್ಷೆ, ಪರೀಕ್ಷೆ ಮೇಲೆ ಪರೀಕ್ಷೆ ಮಾಡ್ತಾನೆ ಇರ್ತಾನೆ ಭಗವಂತ. ಯಾಕಂದರೆ ಅವನ್ನ ತಾಳ್ಮೇಲೆ ಕುತ್ಕೊಳ್ಳೋಕ್ಕೆ ಬಿಡಲ್ಲ. ಯಾಕಂದರೆ ಅವ್ನು ಬಿಟ್ಟ ಅಂದರೆ ನಾವು ಕೆಟ್ವಿ. ಒಂದು ಸ್ವಲ್ಪ ಏನೋ ಒಂಚೂರು ನೆಮ್ಮದಿ ಬರ್ತು ಅಂದ ತಕ್ಷಣ ದೇವ್ರನ್ನ ಕೈ ಬಿಟ್ಬಿಡೋರು ಎಷ್ಟೋ ಜನ ಇರ್ತಾರೆ.
ಸ್ವಲ್ಪ ಐಶ್ವರ್ಯ ಬಂದ ತಕ್ಷಣ ದೇವ್ರನ್ನ ಬಿಟ್ಬಿಡೋರು ಎಷ್ಟೋ ಜನ ಇರ್ತಾರೆ. ಅದಕ್ಕೆ ದೇವರು ಕೊಟ್ಟು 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 ಪರೀಕ್ಷೆ ಮಾಡಿ ಮತ್ತೆ ನಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳನ್ನ ಕೊಟ್ಟೇ ಕೊಡ್ತಾನೆ. ಹಾಗೆ ದೇವರು ನಂಬಿದವ್ರನ್ನ ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ಯಾವತ್ತೂ ಕೈ ಬಿಡಲ್ಲ. ಯಾಕಂದರೆ ಅವನೇ ನಮಗೆ ಶಕ್ತಿ, ಅವನೇ ಧೈರ್ಯ, ಅವನೇ ಎಲ್ಲ ಪ್ರತಿಯೊಂದು. ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಕೊಟ್ಟು ಅವ್ರ ಆಟ ಪಾಠಗಳನ್ನ ನೋಡ್ತಾನೆ, ಕಿತ್ಕೊಂಡು ಅವ್ರು ಯಾವ ಥರ ಬಲಶಾಲಿಗಳಾಗ್ತಾರೆ ಅಂತ ನೋಡ್ತಾನೆ. ಎಲ್ಲ ದೇವ್ರ ಮೇಲಿರುತ್ತೆ. ಒಳ್ಳೆತನ ಅನ್ನೋದು ಎಂದಾರು ದೇವ್ರು ನಮ್ಮನ್ನು, ಯಾಕಂದರೆ ನಾವು ಮಾಡೋ ಒಂದು ಒಳ್ಳೆತನನೇ ನಮ್ಗೆ ಎಷ್ಟು ಸುಳ್ಳು ತಟವಟ ಮೋಸ ಹಿಂದೆ ಮುಂದೆ ಮಾತಾಡ್ದಂತೆ ನ್ಯಾಯಬದ್ಧವಾಗಿ ಯಾವತ್ತು ಬದುಕ್ತೀವೋ ಅವತ್ತು ಖಂಡಿತ ದೇವರು ನಮ್ಮ ಜೊತೇಲಿ ಇರ್ತಾನೆ ಅನ್ನೋದಕ್ಕೆ ಒಂದೊಂದು ಎಕ್ಸಾಂಪಲ್ ತುಂಬ ಜನನ ನೋಡಿರ್ತೀರ. ಕೆಟ್ಟದ್ದು ಇದ್ಮೇಲೆ ಒಳ್ಳೆಯದು ಇದ್ದೇ ಇರುತ್ತಲ್ಲ, ಒಳ್ಳೆತನ ಇದ್ದರೆ ಕೆಟ್ಟದ್ದು ಇದ್ದೇ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.